ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ಇವತ್ತು ಹಲವಾರು ಜನ ದುಷ್ಟರಿಗೆ, ದುಷ್ಟರು ಅಂತ ಯಾಕೆ ಕರಿತೀನಿ ಅಂತ ಹೇಳಿದ್ರೆ, ಬಹಳ ಕೆಟ್ಟ ಪ್ರಯೋಗಗಳನ್ನ ಮಾಡಿಸ್ಬಿಡ್ತಾರೆ. ಕಾಶ್ಮೀರ ಇರ್ಬೋದು, ಚೌಡಿ ಪ್ರಯೋಗ ಇರ್ಬೋದು, ಇನ್ನೂ ಹಲವಾರು ದುಷ್ಟ ಪ್ರಯೋಗಗಳಿದೆ. ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ ಅಂತ ಹೇಳ್ತೀವಿ. ಇಂತಹ ಕೆಟ್ಟ ಕೆಟ್ಟ ಪ್ರಯೋಗಗಳನ್ನ ಮಾಡಿಸೋರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೀನಿ. ನನ್ನ ಒಂದು ಫಾಲೋಯರ್ಸ್ ಯಾರಿದ್ದಾರೆ, ಈ ಒಂದು ವಿಡಿಯೋವನ್ನು ಯಾರು ವೀಕ್ಷಣೆ ಮಾಡ್ತಾರೆ, ಅವರಿಗೆಲ್ಲ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಒಂದು ತುಂಬ ಕಷ್ಟದಲ್ಲಿ ತೊಂದರೆಯನ್ನು ಪಡ್ತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಇಂತಹ ವಿಚಾರಗಳು ಗೊತ್ತಾದಾಗ ಬಹಳ ಒಂದು ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ನೀವು ಯಾರಿಗೂ ಏನು ಕೆಟ್ಟದ್ದು ಮಾಡಬೇಕಂತಿಲ್ಲ, ಏನು ಮಾಡಬೇಕಂತಿಲ್ಲ. ಒಂದೇ ಒಂದು ಅದ್ಭುತವಾಗಿರ್ತಕ್ಕಂಥ ದಿನದಲ್ಲಿ ದೇವರ ಸ್ಮರಣೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕುಲದೇವರ ಸ್ಮರಣೆ, ದೇವರ ಸ್ಮರಣೆಯನ್ನು ಮಾಡಿಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ತಿರುಮಂತ್ರ ಜಪ ಇದೆ. ತಿರುಮಂತ್ರ ಜಪ ಅಂದರೆ ಯಾರು ಏನು ಮಾಡಿದರೂ ಕೂಡ ನಿಮ್ಮನ್ನು ಅದು ಟಚ್ ಮಾಡ್ದೇನೆ ವಾಪಸ್ ಹೋಗುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಿರುಮಂತ್ರ ಜಪ. ಆ ತಿರುಮಂತ್ರ ಜಪ ಇದೆಯಲ್ಲ, ಎಂಥದ್ದೇ ಒಂದು ಪ್ರಯೋಗ ಮಾಡಿರಲಿ, ಏನೇ ಮಾಡಿರಲಿ, ಅದಕ್ಕೆ ಈ ಒಂದು ಮಂತ್ರ ಬಹಳ ಸಹಾಯ ಮಾಡುತ್ತೆ. ಮಂತ್ರ ಹೇಗೆ ಸಹಾಯ ಮಾಡುತ್ತೆ ಅಂತ ಕೇಳ್ಬೋದು ನೀವು. ನೋಡಿ, ಹಿಂದೆ ಮಹಾಮಹಾ ಕ್ಷತ್ರಿಯರೆಲ್ಲರೂ ಕೂಡ ತಮ್ಮ ಬಿಲ್ಲನ್ನು ತಗೊಂಡು ಬಾಣದಲ್ಲಿ ಇಡುವ ಮುಂಚೆ ಬಿಲ್ಲನ್ನು ತಗೊಂಡು ಅದಕ್ಕೆ ಮಂತ್ರ ಜಪವನ್ನು ಮಾಡ್ತಾಯಿದ್ರು. ಮಂತ್ರ ಜಪವನ್ನು ಮಾಡಿ ಆಮೇಲೆ ಬಾಣಕ್ಕೆ ಹಾಕಿ ಹೊಡಿತಾಯಿದ್ರು. ಆ ಒಂದು ಮಂತ್ರ ಜಪ ಅಂತಕ್ಕಂಥದ್ದು ಬಹಳ ಒಂದು ಬಿಲ್ಲು ಎಷ್ಟು ಹೋಗುತ್ತೋ ಅದಕ್ಕಿಂತ ಫೋರ್ಸ್ ಆಗಿ ಹೋಗಿ ಶತ್ರುಗಳನ್ನ ಸಂಹಾರವನ್ನು ಮಾಡ್ತಾ ಇತ್ತು. ಅದೇ ಥರ ಈಗ ಈ ದುಷ್ಟ ಮಾಂತ್ರಿಕರು ಅಷ್ಟೇನೆ, ಹಲವಾರು ಕೆಟ್ಟ ಪ್ರಯೋಗಗಳನ್ನ ಮಾಡಬೇಕಾದ್ರೆ ನಾನಾ ರೀತಿಯಾಗಿರ್ತಕ್ಕಂಥ ಒಂದು ಕೆಟ್ಟದಾಗಿರ್ತಕ್ಕಂಥ ಒಂದು ಮಂತ್ರ ಜಪವನ್ನು ಮಾಡ್ತಾರೆ. ಆ ಒಂದು ಜಪಕ್ಕೆ ಈ ತಿರುಮಂತ್ರ ಜಪ ಇದೆಯಲ್ಲ, ಇದು ಬಹಳ ಒಂದು ಎಫೆಕ್ಟಿವ್ ಆಗಿ ವಾಪಸ್ ಕೊಡುತ್ತೆ. ಇದನ್ನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದಷ್ಟು ನಿಯಮಗಳಿದೆ. ಸುಮ್ಮನೆ ಎಲ್ಲರೂ ಕೂತ್ಕೊಂಡು ಹೆಂಗಂದ್ರೆ ಹಂಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಇದು ಬಹಳ ರಹಸ್ಯವಾಗಿರ್ತಕ್ಕಂಥ ವಿಚಾರ. ನಿಮಗೇನಾದರೂ ಯಾರಾದರೂ ಏನೋ ತೊಂದರೆ ಕೊಟ್ಟಿದ್ದಾರೆ, ಮಾಡಿದ್ದಾರೆ, ನಮಗೆ ಅನುಭವಿಸಿ ಅನುಭವಿಸಿ ಸಾಕಾಗೋಗಿದೆ ಗುರುಗಳೇ, ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅಂತಕ್ಕಂಥ ವಿಚಾರ ನಿಮಗಿದ್ರೆ ಈ ಒಂದು ಮಂತ್ರದ ಒಂದು ಸಹಾಯದಿಂದ ನೀವು ನಿಮ್ಮ ಒಂದು ಕಷ್ಟವನ್ನು ಬಗೆಹರಿಸ್ಕೋಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಿರುಮಂತ್ರ ಜಪವನ್ನು ದೀಕ್ಷೆಯನ್ನು ಕೊಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಒಂದು 5-6 ಜನ ಬಂದು ತೊಗೊಂಡೋಗಿದ್ದಾರೆ. ನಿಮಗೆಲ್ಲ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ, ಅಥವಾ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅಂದರೆ, ಯಾರಿಗಾರು ಈ ಥರದ ಸಮಸ್ಯೆಯಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಾರಲ್ಲ ಅಂಥವ್ರಿಗೆಲ್ಲ ಇದು ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ಇದು ಕೇರಳ ಪ್ರಾಂತ್ಯದ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಜಪ. ಆದ್ದರಿಂದ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದ ಈ ಮಂತ್ರ ಜಪದಲ್ಲಿ ಆಲ್ರೆಡಿ ಎಲ್ಲ ಮಾಡಿಸ್ಬಿಟ್ಟಿದ್ದಾರೆ ಅಂದರೂ ಕೂಡ ಅದು ಫುಲ್ಲು ಅವರಿಗೆ ತಿರುಮಂತ್ರವಾಗಿ ಹೋಗುವಂಥ ಒಂದು ಅದ್ಭುತ ಶಕ್ತಿ ಉಳ್ಳಂಥ ಒಂದು ತಂತ್ರ ಇದು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ, ಖಂಡಿತವಾಗ್ಲೂ ಕೊಡ್ತೀವಿ. ನಮಸ್ಕಾರ.